ದಿನದಲ್ಲಿ ಆಗುತ್ತೆ ಅಂತೇಳಿ. ಅಲ್ಲ ಮ್ಯಾಮ್, ಒಂದ್ ಒಂದ್ಸಲ ಒಂದ್ಸಲ ಸಾಕು, ಟೈಮಿಂಗ್ ಕೊಡದೆ ಅವರನ್ನು ತೆರವು ಮಾಡಿದ್ದು ಎಷ್ಟು ಸರಿ ಅಂತ?
ಅವ್ರು ಇಟ್ಟದ್ದು ಎಷ್ಟು ಸರಿ, ಅನಧಿಕೃತವಾಗಿ ಅವ್ರು ಇಟ್ಟದ್ದು ಎಷ್ಟು ಸರಿ ಅಂತ.
ಐದು ವರ್ಷದಿಂದ ಇಟ್ಟಿದ್ದಾರೆ, ಹತ್ತು ವರ್ಷದಿಂದ ಇಟ್ಟಿದ್ದಾರೆ ಅನ್ನುವಂತ ವಿಚಾರದಲ್ಲಿ ಹೇಳ್ತಾ ಇದ್ರಲ್ಲ, ಅವಾಗ ಎಲ್ಲಿ ಹೋದ್ರಿ ಅಂತೇಳಿ. ಇದು ತೆರವು ಮಾಡುವ ಉದ್ದೇಶ ಏನು ಅಂತೇಳಿ.
ನಾವು ತೆರಡು ತೆರ ಕಾರ್ಯಾಚರಣೆ ಮಾಡುವ ಉದ್ದೇಶ ಏನಂದ್ರೆ, ನಮ್ಮ ಸಿಟಿಯನ್ನು ಒಂದು ಸ್ವಚ್ಛತವಾಗಿ ಸ್ವಚ್ಛ ಸ್ವಚ್ಛತಾ ದೃಷ್ಟಿಯಿಂದ ನಾವು ಸ್ವಚ್ಛತಾ ಒಂದು ಮಾಡುವಂಥದ್ದು. ಇನ್ನೇನಂದ್ರೆ ಪರ್ಮನೆಂಟ್ ಸ್ಟ್ರಕ್ಚರ್ ಆಗಿ ಎಲ್ಲ ಕಡೆಗೆ ಇಲ್ಲಿಗ ಇದು ಅನಧಿಕೃತವಾಗಿ ಗೂಡಂಗಡಿಗಳನ್ನು ಇಟ್ಕೊಂಡಿದ್ದಾರೆ. ಈ ಅನಧಿಕೃತ ಗೂಡಂಗಡಿಯಿಂದಾಗಿ ಪಾದಾಚಾರಿಗಳಿಗೆ ನಡ್ಕೊಂಡು ಹೋಗ್ಲಿಕ್ಕೆ ಬಹಳಷ್ಟು ತೊಂದರೆ ಆಗುತ್ತೆ. ಇನ್ನೊಂದೇನಂದ್ರೆ ಇಲ್ಲಿ ಈ ಪಾರ್ಕಿಂಗಿಗೆ ವ್ಯವಸ್ಥೆ ಇಲ್ಲ ಇಲ್ಲ ಅಂತ ಹೇಳುವವರು ಬಂದು ನಿಲ್ಲಿಸುವುದು ಫುಟ್ಪಾತಲ್ಲಿ, ಅಲ್ಲೇ ಗೂಡಂಗಡಿ, ಜನರು ಎಲ್ಲಿ ಓಡಾಡುದು, ವಾಕಿಂಗ್ ಮಾಡ್ಲಿಕ್ಕೆ ಆಗೋದಿಲ್ಲ, ಸಾರ್ವಜನಿಕರು ಕಂಪ್ಲೇಂಟು, ಫುಡ್ ಸ್ವಚ್ಛತೆ ಇಲ್ಲ ಅಂತ ಕಂಪ್ಲೇಂಟ್ಸ್, ಇದೆಲ್ಲವನ್ನು ಕ್ರೋಢೀಕರಿಸಿ ನಮ್ಮ ಆಯುಕ್ತರು ಮತ್ತು ಮಾನ್ಯ ನಮ್ಮ ಮಹಾಪೌರರು ನಿರ್ಧಾರ ತಗೊಂಡಿದ್ರು. ಯಾರು ಇಲ್ಲಿಗಲ್ ಆಗಿ ಗೂಡಂಗಡಿ ಮಾಡಿಕೊಂಡಿದ್ದಾರೆ ಅಂದ್ರೆ ಪರ್ಮನೆಂಟ್ ಶೆಲ್ಟರ್ ಯಾರು ಮಾಡ್ಕೊಂಡಿದ್ದಾರೆ ಅದನ್ನೆಲ್ಲವನ್ನು ಕಾರ್ಯಾಚರಣೆ ಮಾಡಿ ತೆಗಿಬೇಕು ಅಂತ. ಈ ನಿಟ್ಟಿನಲ್ಲಿ ನಾವು ಕಾರ್ಯಾಚರಣೆಯನ್ನು ಮೊನ್ನೆ ಸೋಮವಾರದಿಂದ ಮಾಡಿದ್ದೇವೆ. ಇದು ನಿರಂತರವಾಗಿ ನಡೀತಾ ಇದೆ. ಇಲ್ಲಿಗಲ್ ಯಾರು ರಚನೆ ಮಾಡಿ ವ್ಯಾಪಾರ ಮಾಡ್ತಾ ಇದ್ದಾರೆ ಇವರಿಗೆ ಯಾವುದೇ ತರದ ನೋಟಿಸ್ ಮಾಡಬೇಕು ಅಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇವರು ಕಂಪ್ಲೀಟ್ಲಿ ಇಲ್ಲಿಗಲ್, ಅನಧಿಕೃತ ರಚನೆ.
ಓಕೆ, ಅಲ್ಲ ಹಾಗಲ್ಲ, ಒಂದು ವಸ್ತುವನ್ನು ಇವರು ತಂದಿರ್ತಾರೆ ಬೆಳಿಗ್ಗೆ ಐದು ಗಂಟೆಗೆ. ಫಾರ್ ಎಕ್ಸಾಂಪಲ್ ಈ ಅಂಗಡಿಯವರು ಬೆಳಿಗ್ಗೆ ಐದು ಗಂಟೆಗೆ ತಂದಿದ್ದಾರೆ ಅಂತ ಹೇಳಿದ್ರು. ಹತ್ತು ಗಂಟೆಗೆ ಬಂದು ಇವತ್ತು ತೆರವು ಮಾಡಲೇಬೇಕು, ಇಲ್ಲ ಅಂತ ಹೇಳಿದ್ರೆ ಡೆಮೊಲಿಷ್ ಮಾಡ್ತೇವೆ ಅಂತೇಳಿ. ಸೊ ಹಾಗಾಗಿ ಅವರು ತಂದಂತಹ ಒಂದು ಹತ್ತು ಹದಿನೈದು ಸಾವಿರದಿಂದ ಏನು ವಸ್ತು ತಂದಿರ್ತಾರೆ ಅದು ಕಂಪ್ಲೀಟ್ ಆಗಿ ಅವರಿಗೆ ವೇಸ್ಟ್ ಆಗುತ್ತೆ.
ನಾವು ಯಾರು ಬೀದಿ ಬದಿಯಲ್ಲಿ ಬೆಳಿಗ್ಗೆ ಅವರ ವ್ಯಾಪಾರ ಮಾಡಲಿಕ್ಕೆ ಏನು ಸಾಮಗ್ರಿ ತಂದಿದ್ದಾರೆ ಅದನ್ನು ಸಂಜೆ ಒಳಗೆ ಖಾಲಿ ಮಾಡಿ ಅಥವಾ ಮನೆಗೆ ತಗೊಂಡು ಹೋಗ್ತಾರೆ ಅಂಥವ್ರಿಗೆ ಯಾವುದೇ ತೊಂದರೆಯನ್ನು ಮಾಡುವುದಿಲ್ಲ, ಮಾಡಲೂ ಇಲ್ಲ. ಇದುವರೆಗೆ ಏನು ಕಾರ್ಯಾಚರಣೆ ಮಾಡಿದ್ದೇವೆ ಅದರಲ್ಲಿ ಮಾಡಲಿಲ್ಲ. ಆದರೆ ಅವರ ಎಷ್ಟು ಮೌಲ್ಯಮಾಪನ ಇದೆ ಅಂತೇಳಿ ಅದು ನಮಗೆ ಗೊತ್ತಾಗಿಲ್ಲ. ಒಂದು ವೇಳೆ ಅವರು ಇವತ್ತು ವ್ಯಾಪಾರ ಮಾಡ್ತಿದ್ದ ಸಂದರ್ಭದಲ್ಲಿ ಅವ್ರದ್ದು ಏನೋ ವಸ್ತುಗಳು ಸಿಕ್ಕಿದೆ, ಇವತ್ತು ಮೀನು ಇರ್ಬೋದು ಅಥವಾ ಅವರ ಅವರ ತರಕಾರಿ ಇರ್ಬೋದು, ಅದನ್ನೆಲ್ಲವನ್ನು ವಾಪಸ್ ಅವರಿಗೆ ಕೊಟ್ಟಿದ್ದೇವೆ.
ಅಲ್ಲ, ಬ- ಇವರಿಗೆ ಒಂದು ನೋಟಿಸ್ ಕೊಡದೆ ಈ ರೀತಿ ಮಾಡುವಂಥದ್ದು ಎಷ್ಟು ಸರಿ ಅಂತ ಹೇಳಿ.
ಯಾವುದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ಕಾರ್ಪೊರೇಷನ್ ಆ್ಯಕ್ಟಲ್ಲಿ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ಗೆ, ಇಲ್ಲಿಗಲ್ ಇದಕ್ಕೆ ವ್ಯಾಪಾರಕ್ಕೆ ನೋಟಿಸ್ ಕೊಡಬೇಕು ಅಂತ ಎಲ್ಲಿ ಕೂಡ ಮೆನ್ಷನ್ ಆಗಲಿಲ್ಲ. ಆದ ಕಾರಣ ನಾವು ಯಾವುದೇ ಇಲ್ಲಿಗಲ್ ತೆರವಿಗೆ ನೋಟಿಸ್ ಕೊಡಲ್ಲ.
ಓಕೆ, ಈಗ ಬೀದಿ ಬದಿ ವ್ಯಾಪಾರ ಅಂತ ಹೇಳಿದ್ರೆ ಏನು ಹೇಗಾದ್ರೆ?
ಬೀದಿ ಬದಿ ವ್ಯಾಪಾರರಂದ್ರೆ ಬೀದಿಯಲ್ಲಿ ಅವರು ಅಂದರೆ ಒಂದು ನಿಗದಿಪಡಿಸಿದ ಬೀದಿಯನ್ನು ನಮ್ಮ ನಲ್ಮ್ ಯೋಜನೆಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಒಂದು ಇದಿದೆ, ಒಂದು ಒಂದು ಸ್ಕೀಮ್ ಇದೆ. ಆ ಸ್ಕೀಮ್ ಒಳಗೆ ಒಂದು ಐಡೆಂಟಿಫಿಕೇಶನ್ ಮಾಡ್ತಾರೆ ಪ್ಲೇಸನ್ನು, ಅವ್ರು ಎಲ್ಲಿ ವ್ಯಾಪಾರ ಮಾಡಬೇಕು ಅಂತ. ಆ ವ್ಯಾಪಾರ ಮಾಡೋ ಪ್ಲೇಸ್ ಐಡೆಂಟಿಫೈ ಐಡೆಂಟಿಫಿಕೇಶನ್ ಮಾಡಿದ ಪ್ಲೇಸಲ್ಲಿ ಅವರು ವ್ಯಾಪಾರ ಮಾಡಬೇಕು ವಿನಃ ಅವರು ಎಲ್ಲಂದ್ರಲ್ಲಿ ವ್ಯಾಪಾರ ಮಾಡಲಿಕ್ಕಿಲ್ಲ. ಇದು ಬೀದಿ ಬದಿ, ಇದು ಒಂದು ಸ್ಪಷ್ಟವಾದ ಒಂದು ಇದು ಎಂತ ಮೀನಿಂಗ್ಸ್.
ಓಕೆ, ಅಲ್ಲ, ಇಲ್ಲಿ ಯಾವ ರೀತಿ ನಿಗದಿಪಡಿಸಿದ್ದೀರಾ ಅಂತೇಳಿ, ಈ ಏರಿಯಾಕ್ಕೆ ಎಲ್ಲಿ ವ್ಯಾಪಾರ ಮಾಡ್ಬೋದು ಅವರಿಗೆ?
ಈಗ ನಾವು ಕಾವೂರು ಜಂಕ್ಷನಲ್ಲಿ ನಾವು ಗುರುತು ಮಾಡಿದ್ದೇವೆ. ಕಾವೂರು ಜಂಕ್ಷನ್ ಅಲ್ಲ, ಕಾವೂರಿಂದ ಮುಂದ್ಗಡೆ ನಾವೊಂದು ಪರ್ಟಿಕ್ಯುಲರ್ ಜಾಗವನ್ನು ಈಗ ಗುರುತು ಮಾಡ್ತಾ ಇದ್ದೇವೆ. ಅದಕ್ಕೆ ಸುರತ್ಕಲ್ ಮಾಡ್ತಾ ಇದ್ದೇವೆ, ಮನ್ನಗುಡ್ಡೆಯಲ್ಲಿ ಮಾಡಿದ್ದೇವೆ. ಆದರೆ ಅದು ಪೆಟ್ರೋಲ್ ಬಂಕಿನವರದ್ದು ಒಂದು ಅಬ್ಜೆಕ್ಷನ್ ಇರುವ ಕಾರಣ ಅದು ಇದು ರಿಜೆಕ್ಟ್. ಮತ್ತು ಅಲ್ಲಿ ಸ್ಟೇಟ್ ಬ್ಯಾಂಕಲ್ಲಿ ಮಾಡ್ತಾ ಇದ್ದೇವೆ. ಇನ್ನು ನಾವು ಸರ್ಕಾರಿ ಜಾಗವನ್ನು ಈಗ ಐಡೆಂಟಿಫೈ ಮಾಡಿ ಇಟ್ಟಿದ್ದೇವೆ. ಇವರಿಗೆ ಒಂದು ಒಳ್ಳೆ ರೀತಿಯ ಒಂದು ವೆಂಡಿಂಗ್ ಝೋನ್, ಅಲ್ಲಿ ಮೂಲಭೂತ ಸೌಕರ್ಯ ಕೂಡ ಇರಬೇಕು, ಅವರಿಗೆ ಶೌಚಾಲಯ ಇರಬೇಕು, ಅಲ್ಲಿ ಎಲೆಕ್ಟ್ರಿಸಿಟಿ ಇರಬೇಕು, ಮತ್ತು ಅವರಿಗೆ ಆ ವ್ಯಾಪಾರ ಮಾಡುವ ಜನರು ಬಂದು ಹೋಗಲಿಕ್ಕೆ ಪಾರ್ಕಿಂಗ್, ಇದೆಲ್ಲ ವ್ಯವಸ್ಥೆಯನ್ನು ನಮ್ಮ ಆ ಒಂದು ಯೋಜನೆಯಲ್ಲಿ ಮಾಡಿಕೊಟ್ಟು ಇವರಿಗೆ ಸುಂದರವಾಗಿ ವ್ಯಾಪಾರ ಮಾಡಲಿಕ್ಕೆ ಅವಕಾಶಗಳು ಇದೆ. ಈಗಾಗಲೇ ವ್ಯಾಪಾರ ಮಾಡ್ತಾ ಇರುವವರು ವ್ಯಾಪಾರಸ್ಥರಿಗೆ ಅವರು ಇಲ್ಲಿಯ ಮೂಲ ನಿವಾಸಿಗಳಾಗಿರ್ಬೇಕು ಅಷ್ಟೇ.
ಅವ್ರಿಗೆ ಏನಿರ್ಬೇಕು ಅಷ್ಟೇ, ಲೈಸೆನ್ಸ್ ಏನು ಏನು ಬೇಡ.
ಯಾ ಅವರಿಗೆ ನಾವೇ I D card ಕೊಡ್ತೇವೆ.
ಓಕೆ ಓಕೆ ಈಗ ಇವರಿಗೆ ಏನು ಈ ವ್ಯವಸ್ಥೆ, ಪರ್ಯಾಯ ವ್ಯವಸ್ಥೆ ಏನು ಅಂತೇಳಿ
ಇದು ಮುಂದಕ್ಕೆ ನಾವು ನಮ್ಮ ನಮ್ಮ ಕಾರ್ಪೊರೇಷನಲ್ಲಿ ಆಡಳಿತ ಇದಿದೆ, ಮಂಡಳಿ ಇದೆ, ಅವರೊಂದು ನಿರ್ಧಾರಕ್ಕೆ ಬರ್ತಾರೆ. ಈಗ ಬೀದಿ ಬದಿಯಿಂದ ಈಗ ನಾವೆಲ್ಲರನ್ನೂ ಎಬ್ಬಿಸಿ ಆಗಿದೆ. ಮುಂದೆ ಇವರಿಗೆ ವೆಂಡಿಂಗ್ ಝೋನ್, ಇವರನ್ನು ಐಡೆಂಟಿಫೈ ಮಾಡಿ ವೆಂಡಿಂಗ್ ಝೋನಲ್ಲಿ ಇವರನ್ನು ಕೂರಿಸುವಂಥದ್ದು.
ಅಂತ ಹೇಳಿದ್ರೆ, ಬೀದಿ ಬದಿಯ ವ್ಯಾಪಾರಸ್ಥರನ್ನು ಯಾರೆಲ್ಲ ತೆರವು ಮಾಡಿದ್ದೀರಿ ಅವ್ರದ್ದೆಲ್ಲ ನಿಮ್ಮ ಹತ್ರ ಇದಿದೆಯಾ?
ಯಾವುದೇ ಡಾಕ್ಯುಮೆಂಟ್ ನಮ್ಮ ಹತ್ರ ಇಲ್ಲ. ಯಾಕಂದರೆ ಇವರು ಅಪ್ಲಿಕೇಶನ್ ಕೊಡಬೇಕು, ನಾವು ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುವವರು ಅಂತ. ಈಗಾಗಲೇ ಕೆಲವರು ಕೊಟ್ಟಿದ್ದಾರೆ. ಇನ್ನು ನಾಲ್ನೂರ ಅರವತ್ತೆಂಟು ಮಂದಿ ಅಲ್ಲಿ ಕೊಟ್ಟು ಅವರಿಗೆ I D card ಕೂಡ ಆಗ್ತಾ ಇದೆ. ಆದರೆ ಇವರು ಆ ವ್ಯಾಪ್ತಿಯಲ್ಲಿ ಬಂದಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಯಾಕಂದರೆ ಅದಕ್ಕೆ ಒಂದು ಒಂದು ಇದಿದೆ, ಅಧಿಕಾರಿಗಳಿದ್ದಾರೆ, ಅದಕ್ಕೊಂದು ಯೋಜನೆ ಕೂಡ ಇದೆ. ಬೀದಿ ಬದಿ ವ್ಯಾಪಾರಸ್ಥರಿಗೆ ಅಂತ ಕಾರ್ಡ್ ಕೊಡುವಂಥ ಒಂದು ಸ್ಕೀಮ್ ಕೂಡ ಇದೆ.
ಓಕೆ, ಇದು ಎಷ್ಟು ದಿನದಲ್ಲಿ ಆಗುತ್ತೆ ಅಂತೇಳಿ? ಅಲ್ಲ ಮ್ಯಾಮ್, ಒಂದ್ ಒಂದ್ಸಲ ಒಂದ್ಸಲ ಅಂತ ಹೇಳಿದ್ರೆ ಇವರಿಗೆ, ಯಾಕಂತ ಹೇಳಿದ್ರೆ ಒಂದು ಮಾನವೀಯತೆ ದೃಷ್ಟಿಯಿಂದ ನಾನು ಕ್ವಶನ್ ಕೇಳುವಂಥದ್ದು.
ಸಾಕು ಸಾಕು.
ಇಲ್ಲಿ ಮಕ್ಕಳಿದ್ದಾರೆ, ಮತ್ತೊಂದಿದ್ದಾರೆ, ನಮಗೆ ಅದರಿಂದಲೇ ದಿನದಿಂದ ಏನು ದುಡಿತೀವಿ ಅದುವೇ ಆಗ್ಬೇಕು ಅನ್ನುವಂಥ ವಿಚಾರದಲ್ಲಿ ಹೇಳ್ತಾ ಇದ್ದಾರೆ. ಸೊ ಎಷ್ಟು ದಿನದಲ್ಲಿ ಇವರಿಗೆ ವ್ಯವಸ್ಥೆಯನ್ನು ಮಾಡಿಕೊಡ್ತೀರಾ ಅಂತ?
ಅಂದರೆ ಇದನ್ನು ಸ್ಪಷ್ಟವಾಗಿ ಕಾಲಮಿತಿ ಮಾಡಲಿಕ್ಕೆ ಆಗುದಿಲ್ಲ. ಯಾಕಂದರೆ ಈ ಒಂದು ವೆಂಡಿಂಗ್ ಝೋನ್ ಮಾಡಬೇಕಾದ್ರೆ ಅದನ್ನು ಒಂದು ವ್ಯವಸ್ಥಿತವಾಗಿ ಕಾಂಕ್ರೀಟ್ಕರಣ ಮಾಡಿ ಅದಕ್ಕೆ ಬೇಕಾದ ವ್ಯವ ಅಂದರೆ ಅದು ಒಳ್ಳೆ ರೀತಿಯಲ್ಲಿ ಇರಬೇಕು. ಅದನ್ನು ಇವತ್ತಿನಿಂದ ನಾಳೆಗೆ ನಮಗೆ ಮಾಡಲಿಕ್ಕೆ ಆಗುದಿಲ್ಲ. ಆದ ಕಾರಣ ನನಗೆ ಅದು ಟೈಮಿಂಗ್ ಕೊಡಲಿಕ್ಕೆ ಬರೋದಿಲ್ಲ. ಆದರೆ ನಾವು ಮುಂದಿನ ದಿನದಲ್ಲಿ ಅವರಿಗೆ ವೆಂಡಿಂಗ್ ಝೋನನ್ನು ಗುರುತಿಸಿ ಖಂಡಿತ ಕೊಡ್ತೇವೆ.
ಅಲ್ಲ, ಟೈಮಿಂಗ್ ಕೊಡದೆ ಅವರನ್ನು ತೆರವು ಮಾಡಿದ್ದು ಎಷ್ಟು ಸರಿ ಅಂತ?
ಅವ್ರು ಇಟ್ಟದ್ದು ಎಷ್ಟು ಸರಿ, ಅನಧಿಕೃತವಾಗಿ ಅವ್ರು ಇಟ್ಟದ್ದು ಎಷ್ಟು ಸರಿ ಅಂತ.
ಯಾವ ಐದು ವರ್ಷದಿಂದ ಇಟ್ಟಿದ್ದಾರೆ, ಹತ್ತು ವರ್ಷದಿಂದ ಇಟ್ಟಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಹೇಳ್ತಾ ಇದ್ರಲ್ಲ, ಅವಾಗ ಎಲ್ಲಿ ಹೋದ್ರಿ ಅಂತ ಹೇಳಿ?
ನೋಡಿ, ಅವರಿಗೆ ಪ್ರತಿ ಸಲ ಇಲ್ಲಿ ಬಂದಾಗ ಅಧಿಕಾರಿಗಳು ವಾರ್ನಿಂಗ್ ಮಾಡ್ತಾ ಇದ್ರು, ಬೀದಿ ಬದಿಯಲ್ಲಿ ಬೀದಿ ಬದಿಯಲ್ಲಿ ನೀವು ವ್ಯಾಪಾರ ಮಾಡ್ತಾ ಇದ್ದೀರಿ ಅಂತ.
ಆದ್ರೆ ಯಾಕೆ ತೆಗಿಲಿಲ್ಲ?
ಆದ್ರೆ ಯಾರು ಕೂಡ ಇದರ ಬಗ್ಗೆ ಒಂದು ದಿಟ್ಟ ನಿರ್ಧಾರ ತಗೊಂಡು ಇದನ್ನು ತೆರವು ಮಾಡುವ ಇದಕ್ಕೆ ಹೋಗ್ಲಿಲ್ಲ. ಆದ್ರೆ ಈಗ ಟ್ರಾಫಿಕ್ ಕೂಡ ಹೆವಿ ಆಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಈ ಒಂದು ರಸ್ತೆ ಇದು ಏರ್ಪೋರ್ಟ್ ರಸ್ತೆ, ಇಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಮುಂದೆ ನಂತೂರಲ್ಲಿ ಕೂಡ ಟ್ರಾಫಿಕ್ ಜಾಮ್ ಜಾಮ್ ಆಗ್ತಾ ಇದೆ. ಯಾಕೆ ಅಂದ್ರೆ ಟ್ರಾಫಿಕ್ ಯಾಕೆ ಜಾಮ್ ಆಗ್ತಾ ಇದೆ ಅಂದ್ರೆ ಎಲ್ಲ ಬೀದಿ ಬದಿ ಇದು ಏನು ಈ ಏನು ನಮ್ಮ ಫುಟ್ಪಾತಲ್ಲಿ ಅವರು ವ್ಯಾಪಾರ ಮಾಡ್ತಾ ಇದ್ದಾರೆ, ಎಲ್ಲಿ ಕೂಡ ಓಡಾಡ್ಲಿಕ್ಕೆ ಜಾಗ ಇಲ್ಲ, ಜನರಿಗೂ ಕಷ್ಟ ಆಗ್ತಾ ಇದೆ. ಆಮೇಲೆ ಈ ಟೂ ವೀಲರ್ನವರು ಕೂಡ ಹೋಗುದು ಆಕ್ಸಿಡೆಂಟ್ ಕೂಡ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಜನರು ಫುಟ್ಪಾತಲ್ಲಿ ನಡೀಬೇಕು. ಈ ನಿಟ್ಟಿನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಇದು ಕಾರ್ಯಾಚರಣೆ ನಡೀತಾ ಇದೆ.
ಅಲ್ಲ, ಅದಕ್ಕೆ ಪರ್ಯಾಯ ವ್ಯವಸ್ಥೆ ಬೇಗ ಮಾಡಿ ಯಾಕೆ ಮಾಡಬಾರ್ದಿತ್ತು ಅಂತ ಹೇಳಿ.
ಅದರ ಬಗ್ಗೆ ಈಗಾಗಲೇ ನಮ್ಮ ಒಂದು ಮೇಡಮ್ ಮಾತಾಡಿದ್ರು, ಅವರು ಒತ್ತಡವನ್ನು ತರಬಹುದು ಮುಂದಕ್ಕೆ. ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಂದು ಒಂದು ಸೂಕ್ತವಾದ ಸ್ಥಳಾವಕಾಶ ಮತ್ತು ಅವರಿಗೆ ಒಂದು ಬೇಕಾದ ಮೂಲ ಸೌಕರ್ಯವನ್ನು ಕೊಡಿಸ್ಬೇಕು ಅಂತೇಳಿ. ನನಗೆ ಅವರ ಮಾತಲ್ಲಿ ಬಹಳಷ್ಟು ಖುಷಿ ಆಯಿತು. ಯಾಕಂದರೆ ಒಂದು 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 ಸಮಾಜ ಸೇವಕರಾಗಿ ಇವರ ಬಗ್ಗೆ ನಿಂತು ಮಾತಾಡಿದ್ದಾರೆ ಅಂದರೆ ನಾನು ನಿಜವಾಗಿ ಅಪ್ರಿಷಿಯೇಟ್ ಮಾಡ್ತೇನೆ. ಇದರ ಬಗ್ಗೆ ಟೈಮ್ ಡ್ಯೂರೇಷನ್ ನಾನು ಕೊಡಲ್ಲ, ಯಾಕಂದರೆ ಇದಕ್ಕೆ ಇನ್ನೂ ನಿರ್ಧಾರಗಳು ಆಗಬೇಕು. ನನ್ನ ಮಟ್ಟದಲ್ಲಿ ಆಗೋದಲ್ಲ, ನನ್ನಿಂದ ಉನ್ನತ ಮಟ್ಟದ ಅಧಿಕಾರಿಗಳು ಕೂಡ ಇದ್ದಾರೆ, ಆಡಳಿತ ಬಾಡಿ ಇದೆ, ಅವರು ಇದನ್ನು ನಿರ್ಧಾರ ತಗೊಂಡು ಅವ್ರು ಮಾಡ್ತಾರೆ.
ಸೊ ಹಾಗಾಗಿ ಅವರಿಗೆ ಒಂದು ಮುಟ್ಟಿಸುವಂತ ಪ್ರಯತ್ನವನ್ನು ಮಾಡ್ತೀರಿ. ಯಾಕಂತ ಹೇಳಿದ್ರೆ ಇವರನ್ನು ತೆರವು, ಅಲ್ಲಿ ಪರ್ಯಾಯ ವ್ಯವಸ್ಥೆ ಆಗದೆ ತೆರವು ಮಾಡಿದ್ದು ಎಷ್ಟು ಸರಿ ಅನ್ನುವಂತ ಕ್ವಶನ್ ಅನ್ನ ಅಲ್ಲಿ ರೈಸ್ ಮಾಡ್ತೀರಾ ಅಂತ ಹೇಳಿ.
ಖಂಡಿತ ಈ ಬಡವರ ನೋವು ನಮಗೆ ಖಂಡಿತ ಅರ್ಥ ಆಗ್ತದೆ. ಯಾಕಂದರೆ ನಾವು ಕೂಡ ಆ ಒಂದು ಮಟ್ಟದಿಂದಲೇ ಬೆಳೆದು ಬಂದ ಕಾರಣ ಇವತ್ತಿನ ಜನರ ಒಂದು ಕೊರತೆ ಏನಿದೆ ಅದು ನನಗೆ ಖಂಡಿತ ನನಗೆ ಮನ ಮುಟ್ಟಿದೆ. ನಾನು ಇದರ ಬಗ್ಗೆ ನಮ್ಮ ನಮ್ಮ ಕಮಿಷನರ್ ಸರಿಗೆ ಮತ್ತು ಮೇಯರಿಗೆ ಎಲ್ಲರಿಗೂ ಕೂಡ, ನಮ್ಮ ವಿಪಕ್ಷ ನಾಯಕರು ಕೂಡ ಇದ್ದಾರೆ, ಅವರಿಗೂ ಕೂಡ ನಾವು ಈ ಒಂದು ಏನು ಇವತ್ತು ತೆರವು ಕಾರ್ಯಾಚರಣೆಯಿಂದ ಸಾರ್ವಜನಿಕರಿಗೆ ಅಂದರೆ ಬಡವರಿಗೆ ತೊಂದರೆ ಆಗಿದೆ ಎಂಬ ನಿಟ್ಟನ್ನು ನಾನು ಖಂಡಿತ ಅವರಿಗೆ ಮನವರಿಕೆ ಮಾಡುವ ಪ್ರಯತ್ನವನ್ನು ಮಾಡ್ತೇನೆ.
ಓಕೆ, ಇನ್ನು ಯಾರಾದ್ರೂ ಇಲ್ಲಿಗಲ್ ಆಗಿ ಇದ್ರೆ ಅದನ್ನು ತೆರವು, ಯಾರಾದ್ರೂ ನೋಟಿಸ್ ಕೊಟ್ಟರೆ ನಿಮಗೆ, ಯಾರು ನಿಮ್ಮ ಮನವರಿಕೆಗೆ ಬಂದ್ರೆ ನೀವು ಅದನ್ನು ತೆರವು ಮಾಡುವಂಥದ್ದು ಮಾಡ್ತೀರಾ?
ನೀವು ಹೇಳಿದ ಒಳ್ಳೆಯ ಉತ್ತಮ ಕ್ವಶನ್. ಯಾಕಂದರೆ ನಮ್ಗೆ ಎಲ್ಲವೂ ಇಲ್ಲೀಗಲ್ ಅಂತ ಗೊತ್ತಾಗೋದಿಲ್ಲ. ಯಾರಾದರೂ ಸಾರ್ವಜನಿಕರು ಐಡೆಂಟಿಫೈ ನೋಡಿ ಇದು ಇಲ್ಲೀಗಲ್, ಖಂಡಿತ ನಾವು ಇಲ್ಲೀಗಲನ್ನು ಖಂಡಿತ ತೆರವು ಮಾಡ್ತೇವೆ.
Thank you. So ಇದಿಷ್ಟು ಇವ್ರು ಹೇಳಿರುವಂಥ ಮಾತು ಅಂತ ಹೇಳಿದ್ರೆ, ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸದೆ ಅವರು ಮಾಡಿರುವಂಥದ್ದು ಎಷ್ಟು ಸರಿ ಅಂತ ಹೇಳಿ ಗೊತ್ತಿಲ್ಲ, ಅದರ ಬಗ್ಗೆನೂ ಕೂಡ ನಾವು ಮಾತಾಡ್ತೀವಿ ಅನ್ನುವಂಥ ವಿಚಾರದಲ್ಲೂ ಕೂಡ ಹೇಳಿದ್ರು. ಅಂದ್ರೆ ಇಲ್ಲಿ ಮಾನವೀಯತೆ ದೃಷ್ಟಿಯಿಂದ ನೋಡ್ಬೇಕಾದ್ರೆ ಪಾಪ ಅವರು ಏನೋ ಒಂದು ಫ್ರೂಟ್ಸ್ ಅನ್ನು ತಂದಿದ್ರು, ಬೆಳಿಗ್ಗೆ ತಂದಿದ್ರು, ಅವರಿಗೆ ಬರೀ ಇನ್ಫಾರ್ಮೇಶನ್ ಅನ್ನು ಕೂಡ ಕೊಡದೆ ತೆಗಿಲೇಬೇಕು ಇವತ್ತು ಬರ್ತೀವಿ ಅನ್ನುವಂಥ ವಿಚಾರದಲ್ಲಿ ಹೇಳಿರುವಂಥದ್ದು. ಸೊ ಹಾಗಾಗಿ ಇದರ ಬಗ್ಗೆ ಒಂದಷ್ಟು ವಾಯ್ಸ್ ಅನ್ನು ಕೂಡ ರೈಸ್ ಮಾಡ್ತಾರೆ ಮತ್ತು ಮೇಲಾಧಿಕಾರಿಗಳಿಗೆ ಇದರ ವಿಚಾರವನ್ನು ತಿಳಿಸುವಂತ ಕೆಲಸವನ್ನು ಕೂಡ ಮಾಡ್ತಾರೆ ಅಂತ ಹೇಳಿ ಹೇಳಿರುವಂಥದ್ದು.